Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, BJPಗೆ ಬಿಎಸ್‌ವೈ ಕುಟುಂಬ ಅನಿವಾರ್ಯನಾ? ಈ ಅನಿವಾರ್ಯತೆ ಕಾರಣದಿಂದಾಗಿ ರೆಬೆಲ್ ಪಡೆ ಛಿದ್ರ ಛಿದ್ರ ಆಗೋಯ್ತಾ? Basavana Gowda Patil Yatnal ಮಾಡಿದಂತಹ ಆ ಘನಘೋರ ತಪ್ಪುಗಳಾದ್ರೂ ಏನು? ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದು ಯಾಕೆ? ಇದೆಲ್ಲವನ್ನ ಕೂಡ ನೋಡೋಣ. ಸ್ನೇಹಿತರೆ, BJP ಪಕ್ಷದಲ್ಲಿ ನಿನ್ನೆ ಒಂದು ಮಿಂಚಿನ ಸಂಚಲನವೇ ಸೃಷ್ಟಿಯಾಗಿದೆ ಅಂತಾನೆ ಹೇಳಬೇಕು. ಏನಂತ ಹೇಳಿದ್ರೆ, BY Vijayendra ವಿರುದ್ಧ ಮಾತಾಡ್ತಾ ಇದ್ದಂತಹ ವಿರೋಧಿ ಪಡೆಯ ಬಾಯಿ ಇದೀಗ ಸೈಲೆಂಟ್ ಆಗಿದೆ, ಗಪ್ಚುಪ್ ಆಗಿದೆ ಅಂತಾನೆ ಹೇಳಬಹುದು. BJP ರಾಜ್ಯಾಧ್ಯಕ್ಷ BY Vijayendra ಮಾತ್ರ ಅಲ್ಲ, BS Yediyurappa ಪ್ರಾಬಲ್ಯ ಕೂಡ ಮತ್ತೊಮ್ಮೆ ಸಾಬೀತಾಗಿದೆ. BJPಯಲ್ಲಿ ಅವರು ಯಾವುದೇ ಒಂದು ದೊಡ್ಡ ಹುದ್ದೆಯಲ್ಲಿ ಸದ್ಯಕ್ಕೆ ಇಲ್ಲದೆ ಇದ್ರೂ ಕೂಡ ಮಾಜಿ CM ಆಗಿ ಅವರ ಪ್ರಾಬಲ್ಯ ಇನ್ನೂ ಕೂಡ BJP, ಅದರಲ್ಲೂ ಕೂಡ Karnataka BJPಯಲ್ಲಿ ಈಗಲೂ ಕೂಡ ಇದೆ ಅನ್ನುವಂಥದ್ದನ್ನು ಮತ್ತೊಮ್ಮೆ ಯಡಿಯೂರಪ್ಪ ಸಾಬೀತುಪಡಿಸಿದಂತೆ ಕಾಣ್ತಾ ಇದೆ. ಇನ್ನು BY ವಿಜಯೇಂದ್ರಗೆ ಗೇಟ್ ಪಾಸ್ ಕೊಡಿಸ್ತೇವೆ ಅಂತ ಓಡಾಡ್ತಾ ಇದ್ದಂತಹ ನಾಯಕರ ಇದೀಗ ಬಾಲ ಕಟ್ಟಾಗಿದೆ ಅಂತಲೇ ಹೇಳಬಹುದು. ಹಾಗಾದ್ರೆ BJPಗೆ ಅನಿವಾರ್ಯವಾಯ್ತಾ BSY ಕುಟುಂಬ? ಮಾಜಿ CM Yediyurappa ಹಾಗೆ BY Vijayendra ಅವರ ವಿರುದ್ಧ Basavana Gowda Patil Yatnal ಪದೇ ಪದೇ ರೊಚ್ಚಿಗೆದ್ದು ಮಾತಾಡ್ತಾ ಇದ್ದಂತಹ ಘಟನೆಗಳು ನಡೆದಿದ್ವು. ಅಲ್ಲದೆ ಈ ರೀತಿ ಬೆಳವಣಿಗೆ Karnataka BJPಗೆ ಒಂದು ರೀತಿಯಲ್ಲಿ ಬರ ಸಿಡಿಲು ಬಡದಂತೆ ಆಗಿತ್ತು. ಖುದ್ದು BY Vijayendra ಬಹಿರಂಗವಾಗಿ Basavana Gowda Patil Yatnal ವಿರುದ್ಧ ರೊಚ್ಚಿಗೆದ್ದು ಹೇಳಿಕೆಯನ್ನ ಕೊಟ್ಟಿದ್ರು. ಇಷ್ಟಾದರೂ ಕೂಡ BY ವಿಜಯೇಂದ್ರಗೆ ನಾವು ಗೇಟ್ ಪಾಸ್ ಕೊಡಿಸ್ತೇವೆ ಅಂತ ಹೇಳಿ ಸ್ವಂತ ಪಕ್ಷದ ವಿರುದ್ಧವೇ ಹೋರಾಟವನ್ನು ಶುರು ಮಾಡಿದ್ರು Basavana Gowda Patil Yatnal. ಆದರೆ ಎಲ್ಲ ಬೆಳವಣಿಗೆಗೆ ಭೀಕರ ಆಘಾತವನ್ನೇ ನೀಡಿದೆ BJP high command. ಹಾಗಾದರೆ BJPಗೆ ಅನಿವಾರ್ಯನ BSY ಕುಟುಂಬ ಅಂತ ನೀವು ಪ್ರಶ್ನೆಯನ್ನ ಕೇಳಿದ್ರೆ, ಅಷ್ಟೊಂದು ಇಂಪಾರ್ಟೆಂಟಾ ಅಂತ ಕೇಳಿದ್ರೆ ಹೌದು. Basavana Gowda Patil Yatnal ಉಚ್ಚಾಟನೆ ಅಂದರೆ ಅವರನ್ನು ಪಕ್ಷದಿಂದ ಹೊರಗೆ ಹಾಕುವ ಮೂಲಕ ಹೊಸ ಸಂಚಲನ ಸೃಷ್ಟಿಯಾಗಿದೆ. ಹಾಗೆ ಮಾಜಿ CM Yediyurappa ಕುಟುಂಬ ಅದೆಷ್ಟು ಪ್ರಬಲವಾಗಿದೆ ಅನ್ನೋದು ಮತ್ತೊಮ್ಮೆ ಎಲ್ರಿಗೂ ತೋರಿಸಿದಂತೆ ಆಗಿದೆ. ಇನ್ನು BJP high command ನಾಯಕರಿಂದ ಕೂಡ ಒಂದು ಸ್ಪಷ್ಟ ಸಂದೇಶ ಒಂದು ರವಾನೆ ಆಗಿದ್ದು, ಯಡಿಯೂರಪ್ಪ ಅವರ ಪುತ್ರನಿಗೆ ಪರೋಕ್ಷವಾಗಿ ಮತ್ತೆ ಮಣೆ ಹಾಕಿದ್ದಾರೆ ಅಂತ ಹೇಳಿದ್ರೆ ವಿಜಯೇಂದ್ರ ಅವರೇ ಬಹುತೇಕ ಮತ್ತೊಮ್ಮೆ ರಾಜ್ಯಾಧ್ಯಕ್ಷ ಅನ್ನೋದನ್ನ ಅವರು ಕನ್ಫರ್ಮ್ ಮಾಡಿದಂತೆ ಕಾಣಿಸ್ತಾ ಇದೆ. ಅಲ್ಲದೆ ಯಾರು ಇನ್ಮುಂದೆ BY Vijayendra ವಿರುದ್ಧ ಮಾತಾಡದಂತೆ, ಅವ್ರ ವಿರುದ್ಧ ಮಾತನಾಡಬಾರದು ಅಂತ ಹೇಳಿ ಬಹಿರಂಗ ಎಚ್ಚರಿಕೆ ಕೂಡ ರವಾನೆಯಾಗಿದೆ.
ಇನ್ನು 2023ರ ವಿಧಾನಸಭೆ ಸೋಲಿನ ಪಾಠ. ಹೌದು, ಮಾಜಿ ಸಿಎಂ ಯಡಿಯೂರಪ್ಪ ವಿರುದ್ಧ BJP ನಾಯಕರು ಬಂಡಾಯ ಏಳೋದು ಇದೇ ಮೊದಲೇನೂ ಅಲ್ಲ. ಈ ಹಿಂದೆ ಕೂಡ ಹಲವು ಬಾರಿ ಇದೇ ರೀತಿಯ ಬಂಡಾಯಗಳು ಒಂದು ರೀತಿಯಲ್ಲಿ BJPಯಲ್ಲಿ ತಲ್ಲಣವನ್ನೇ ಎಬ್ಬಿಸಿದ್ವು ಅಂತ ಹೇಳಿ ಹೇಳಬಹುದು. 2019ರಲ್ಲಿ ಏನಾಯಿತು ಅಂತ ಅಂದರೆ, BJP ಪಕ್ಷವನ್ನ ಮತ್ತೊಮ್ಮೆ Karnataka ದಲ್ಲಿ ಅಧಿಕಾರಕ್ಕೆ ತಂದಂತಹ BS Yediyurappa ಅವರನ್ನ ಕೆಲವೇ ವರ್ಷದಲ್ಲಿ ಕೆಳಕ್ಕಿಳಿಸಲಾಯಿತು. ಅಲ್ಲದೆ ಸಿಎಂ ಸ್ಥಾನಕ್ಕೆ ಬೊಮ್ಮಾಯಿ ಅವರನ್ನ, ಬಸವರಾಜ ಬೊಮ್ಮಾಯಿ ಅವರನ್ನ ತಂದು ಕೂರಿಸಿದ್ರು. ಈ ಮೂಲಕ BSY ವಿರೋಧಿ ಬಣ ನಾವು ಗೆದ್ವಿ ಅನ್ನೋದನ್ನ ತೋರಿಸ್ಕೊಡ್ತು. ಆದರೆ 2023ರ Karnataka ವಿಧಾನಸಭಾ ಚುನಾವಣೆಯಲ್ಲಿ ಏನಾಯಿತು ಒಂದ್ಸಲ ನೀವು ಯೋಚನೆ ಮಾಡಿ. 2023ರ Karnataka ವಿಧಾನಸಭಾ ಚುನಾವಣೆಯಲ್ಲಿ BJPಗೆ ಸೋಲಾಯಿತು. ಆಗ ಯಡಿಯೂರಪ್ಪನವರು ಇದಕ್ಕೆ ಏನು ಕಾರಣ ಅನ್ನೋದಂತ ಸ್ಪಷ್ಟವಾಗಿ ತೋರಿಸಿದ್ರು. ಇವಾಗ ಎಚ್ಚೆತ್ತಂತಹ, ಅಂದರೆ ಹೈಕಮಾಂಡ್ ಎಚ್ಚೆತ್ಕೊಂಡು ಈ ರೀತಿಯಾಗಿ ಮಾಡಿದ್ದಾರೆ ಅಂದರೆ ಯಡಿಯೂರಪ್ಪ ಅವರಿಗೆ ಜಾಸ್ತಿ ಮಣೆಯನ್ನು ಹಾಕ್ತಾ ಇದ್ದಾರೆ, ಅವ್ರ ಮಾತನ್ನೇ ಕೇಳ್ತಾ ಇದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ನೀವು ಹೇಳಬಹುದು ಭವಿಷ್ಯದಲ್ಲಿ ಮತ್ತೆ ಹಿಂಗೆ ಆಗಲ್ವಾ, ಮುಂದೆ ಫ್ಯೂಚರಲ್ಲೂ ಹಿಂಗೆ ಆಗಬಹುದಲ್ವಾ ಅಂತ ಹೇಳಿ. ಆದರೆ 2023ರ ವಿಧಾನಸಭಾ ಚುನಾವಣೆ ಸೋಲಿನ ಪಾಠವೇ ಇದೀಗ BY ವಿಜಯೇಂದ್ರಗೆ ಮತ್ತೆ ಮಣೆಯನ್ನು ಹಾಕಲಿಕ್ಕೆ ಕಾರಣ ಅಂತ ಹೇಳಿ ಹೇಳಲಾಗ್ತಾ ಇದೆ. ಅಂದರೆ 2023ರಲ್ಲಿ ಏನಾಯ್ತಲ್ವಾ, BJPಗೆ ಸೋಲು Karnataka ದಲ್ಲಿ, ಮತ್ತೊಮ್ಮೆ ಎಲೆಕ್ಷನ್ ಆಗೋ ಸಂದರ್ಭದಲ್ಲಿ ಹೀಗಾಗಬಾರ್ದು ಅಂತಲೇ ಈಗ ವಿಜಯೇಂದ್ರ ಅವರಿಗೆ ಮಣೆ ಹಾಕಲಾಗಿದೆ, ಅವರನ್ನೇ ರಾಜ್ಯಾಧ್ಯಕ್ಷನಾಗಿ ಮಾಡುವಂತಹ ಒಂದು ತೀರ್ಮಾನವನ್ನು ಮಾಡಲಾಗಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಮತ್ತೊಂದು ಕಡೆ ಪದೇ ಪದೇ ಯತ್ನಾಳ್ ಕೂಡ ಪಕ್ಷದ ಶಿಸ್ತು ಉಲ್ಲಂಘನೆ ಮಾಡ್ತಾ ಇದ್ದಂತಹ ಆರೋಪ ಇತ್ತು. BJP high command ಎಲ್ಲ ಬೆಳವಣಿಗೆಯನ್ನು ನೋಡಿ ಇದೀಗ ಒಂದು ಖಡಕ್ ಕ್ರಮವನ್ನೇ ಕೈಗೊಂಡಿದೆ ಅಂತ ಹೇಳಬಹುದು. ಹಾಗೆ ಮುಂದಿನ ದಿನಗಳಲ್ಲಿ ಮತ್ತೆ ಯಾರು ಈ ರೀತಿಯ ವರ್ತನೆಯನ್ನು ತೋರಿಸದಂತೆ ಒಂದು ಸ್ಪಷ್ಟ ಸಂದೇಶವನ್ನು ಕೊಟ್ಟಿದೆ ಅಂತಲೂ ಹೇಳಲಾಗ್ತಾ ಇದೆ. ಈಗ ಯತ್ನಾಳ್ ಅವರು ಮಾಡಿದಂತಹ ಘನಘೋರ ತಪ್ಪಾದ್ರೂ ಏನು, ಯಾಕೆ ಅವರನ್ನು ಉಚ್ಚಾಟನೆ ಮಾಡಿದ್ರು ನೋಡೋಣ. ಸ್ನೇಹಿತರೆ, ಏನು ಯತ್ನಾಳ್ ಅವರು ಇದೇ ಮೊದಲ ಬಾರಿಗೆ ಏನು ಉಚ್ಚಾಟನೆ ಆಗ್ತಾ ಇಲ್ಲ. ಈ ಉಚ್ಚಾಟನೆಯನ್ನು ಸೇರಿ ಒಟ್ಟು 3 ಬಾರಿ ಯತ್ನಾಳ್ ಅವರು ಪಕ್ಷದಿಂದ ಉಚ್ಚಾಟನೆಗೊಂಡಂತಾಗಿದೆ. ಈ ಹಿಂದೆ ಯಾವಾಗ ಉಚ್ಚಾಟನೆ ಆಗಿದ್ರು ಅಂದ್ರೆ 2009ರಲ್ಲಿ ಯಡಿಯೂರಪ್ಪ ಅವರು ಸಿಎಂ ಆಗಿದ್ದಂತಹ ಸಂದರ್ಭದಲ್ಲಿ ಇವರು ಪಕ್ಷದಿಂದ ಉಚ್ಚಾಟನೆಯಾಗಿದ್ರು. Shobha Karandlaje, ಸದಾನಂದ ಗೌಡ ವಿರುದ್ಧ ಮಾತನಾಡಿ 6 ವರ್ಷಗಳ ಕಾಲ ಪಕ್ಷದಿಂದ ಅಮಾನತು ಶಿಕ್ಷೆಗೆ ಒಳಗಾಗಿದ್ರು. ಆದರೆ 2014ರಲ್ಲಿ ಈ ಅಮಾನತು ಶಿಕ್ಷೆನ ರದ್ದು ಮಾಡಿ ಪಕ್ಷಕ್ಕೆ ವಾಪಸ್ ಕರ್ತಂದ್ರು. ಈ ವೇಳೆ ಯಡಿಯೂರಪ್ಪ ಅವರು BJPಯಲ್ಲಿ ಇರಲಿಲ್ಲ. ಇನ್ನು 2014ರ ಲೋಕಸಭಾ ಚುನಾವಣೆ ಬಳಿಕ ಪರಿಷತ್ ಚುನಾವಣೆಗೆ ಪಕ್ಷದ ಟಿಕೆಟ್ ಸಿಗದ ಕಾರಣ 2016ರಲ್ಲಿ ಬಂಡಾಯ BJP ಅಭ್ಯರ್ಥಿಯಾಗಿ ಕಣಕ್ಕಿಳಿದ ಕಾರಣ ಮತ್ತೆ ಅವರನ್ನು 2016ರಲ್ಲಿ 6 ವರ್ಷಗಳ ಕಾಲ ಎರಡನೇ ಬಾರಿ ಉಚ್ಚಾಟನೆ ಶಿಕ್ಷೆಗೆ ಗುರಿಯಾದರು.
ಆದರೆ 2018ರಲ್ಲಿ ಕೇಂದ್ರದ ವರಿಷ್ಠರು ಹಾಗೂ ಯಡಿಯೂರಪ್ಪ ಅಮಾನತು ಶಿಕ್ಷೆ, ಈ ಉಚ್ಚಾಟನೆಯ ಶಿಕ್ಷೆಯನ್ನು ರದ್ದು ಮಾಡಿ ಯತ್ನಾಳ್ ಅವರನ್ನ BJPಗೆ ವಾಪಸ್ ಕರೆತಂದ್ರು. ಆದರೆ ಈಗ ಮೂರನೇ ಬಾರಿಗೆ ಅವರು ಉಚ್ಚಾಟನೆ ಆಗಿದ್ದಾರೆ. ಈ ಬಾರಿ ಉಚ್ಚಾಟನೆ ಆಗಲಿಕ್ಕೆ ಯಾವೆಲ್ಲ ಕಾರಣಗಳು ಮುಖ್ಯ ಆಯಿತು, ಯಾವೆಲ್ಲ ತಪ್ಪನ್ನು ಯತ್ನಾಳ್ ಅವರು ಮಾಡಿದ್ರು ಅನ್ನೋದನ್ನ ನೋಡೋದಾದ್ರೆ, ಮೊದಲನೇದಾಗಿ ಅವರು ಒಂದು ಬಣ ರಾಜಕೀಯವನ್ನ ಮಾಡಿದ್ರು ಅಂತ ಹೇಳ್ಬಿಟ್ಟು 2023ರಲ್ಲಿ ವಿಜಯೇಂದ್ರ ಅವರು BJPಯ ರಾಜ್ಯಾಧ್ಯಕ್ಷನಾಗಿ ನೇಮಕವಾದಾಗ ಆ ಟೈಮಿಂದ ಹಿಡಿದು ಕೂಡ ವಿಜಯೇಂದ್ರ ವಿರುದ್ಧ ಇವರು ಯತ್ನಾಳ್ ಅವರು ಗರ್ಜನೆಯನ್ನ ಮಾಡ್ತಾ ಇದ್ರು ಅಂತಾನೆ ಹೇಳ್ಬಹುದು. ಇವ್ರ ಜೊತೆಗೆ ಫಸ್ಟ್ ಇವ್ರು ಸ್ಟಾರ್ಟ್ ಮಾಡಿದ್ರು ಯತ್ನಾಳ್ ಅವರು, ನಂತರದಲ್ಲಿ ಬೇರೆ ಬೇರೆ ನಾಯಕರನ್ನು ಒಟ್ಟುಗೂಡಿಸಿಕೊಂಡು ಆ ಒಂದು ಕೂಗಿಗೆ ಮತ್ತಷ್ಟು ಬೆಂಬಲ ಬರುವಂತೆ, ಮತ್ತಷ್ಟು ಆ ಕೂಗು ಜೋರಾಗುವಂತೆ ಮಾಡಿದ್ರು. ಮುಖ್ಯಮಂತ್ರಿ ಹುದ್ದೆಗಾಗಿ BJP ಹೈಕಮಾಂಡ್ಗೆ ಯಾರು 2,500 ಕೋಟಿ ರೂಪಾಯಿನ ಕೊಡ್ತಾರೋ ಅವರಿಗೆ ಮುಖ್ಯಮಂತ್ರಿ ಪಟ್ಟ ಒಲಿತದೆ ಅಂತ ಹೇಳುವ ಮೂಲಕ ಭಾರೀ ಸಂಚಲನವನ್ನು ಸೃಷ್ಟಿಸಿದ್ರು. ಜೊತೆಗೆ ಆಪರೇಷನ್ ಕಮಲವನ್ನ ಮಾಡಿ Congress ಸರ್ಕಾರವನ್ನ ಕೆಡವಿ ತಾವು ಮುಖ್ಯಮಂತ್ರಿಯಾಗಲಿಕ್ಕೆ BJPಯ ಒಬ್ಬ ನಾಯಕರು 1,000 ಕೋಟಿ ರೂಪಾಯಿಗಳನ್ನ ಕೂಡಿಟ್ಕೊಂಡಿದ್ದಾರೆ ಅಂತ ಹೇಳಿದ್ರು. ಇನ್ನು ವಿಜಯೇಂದ್ರ ಅವರ ಒಬ್ಬ ದೊಡ್ಡ ದುಶ್ಮನಾಗಿ ಬದಲಾದಂತಹ, ಅವರನ್ನ ವಿರೋಧಿಸುವ ಒಬ್ಬ ಪ್ರಬಲ ನಾಯಕನಾಗಿ ಯತ್ನಾಳ್ ಅವರು ಬದಲಾದ್ರು. ರಾಜ್ಯಾಧ್ಯಕ್ಷ ಹುದ್ದೆಗೆ ಚುನಾವಣೆ ಮೂಲಕ ಆಯ್ಕೆ ಮಾಡಬೇಕು, ಕೇಂದ್ರ ವರಿಷ್ಠರ ಮುಂದೆ ತಮ್ಮ ಬಣದೊಂದಿಗೆ ತುಂಬಾ ಪ್ರೆಷರನ್ನ ಮಾಡ್ತಾ ಇದ್ರು. ಇದರೊಂದಿಗೆ ಸಂಧಾನವನ್ನ ನಡೆಸಲಿಕ್ಕೆ RSS ನಾಯಕರು ಸಹ ಇತ್ತೀಚೆಗೆ ಸಭೆ ಕರೆದಿದ್ರು. ಆದ್ರೆ ಯತ್ನಾಳ್ ಬಣ ಈ ಸಭೆಗೂ ಕೂಡ ಬರದೆ ತಮ್ಮ ಅಸಮಾಧಾನವನ್ನ ನೇರವಾಗಿ ಹೊರಹಾಕಿದ್ರು. ಇದು ಒಂದರ್ಥದಲ್ಲಿ ಏನಂತ ಹೇಳಿದ್ರೆ ಅವರು RSSಗೆ ಒಂದು ಅಗೌರವವನ್ನು ತೋರಿಸಿದ್ರು ಅನ್ನುವಂತೆ ಕಾಣಿಸ್ತು. ಇನ್ನು ಯಡಿಯೂರಪ್ಪ ಅವರು 2019ರಲ್ಲಿ ಮುಖ್ಯಮಂತ್ರಿಯಾಗಿ ಅಧಿಕಾರಕ್ಕೆ ಬಂದ್ರಲ್ವಾ, ಆಗ ಕೆಲವು ಕಾರಣಗಳಿಗಾಗಿ ಯತ್ನಾಳ್ ಅವರನ್ನ ಸಚಿವರನ್ನಾಗಿ ಮಾಡಲಿಲ್ಲ. ಆಗ ಇವರಿಗೆ ತುಂಬಾ ಕೋಪ ಬಂದಿತ್ತು. ಅವತ್ತಿನಿಂದ ಕೂಡ ಯಡಿಯೂರಪ್ಪ ಹಾಗೆ ಅವರ ಮಗನ ವಿರುದ್ಧ, ಅಂದ್ರೆ ವಿಜಯೇಂದ್ರ ಅವರ ವಿರುದ್ಧ ಒಂದ್ ರೀತಿಯಲ್ಲಿ ಕೋಪವನ್ನು ಆಗಾಗ ತೋರಿಸ್ತಾನೆ ಇರ್ತಾರೆ. ಇನ್ನೊಂದು ವಿಷಯ ಅಂತ ಹೇಳಿದ್ರೆ, ಇವರಿಗೆ ನೋಟಿಸ್ ಅನ್ನ ಕೊಟ್ರು. ಅಂದ್ರೆ ನೀವ್ ಯಾಕೆ ಈ ರೀತಿಯಾಗಿ ನಡೆದುಕೊಳ್ತಾ ಇದ್ದೀರಾ, ಬಹಿರಂಗವಾಗಿ ಯಾಕೆ ಹೇಳಿಕೆಯನ್ನ ಕೊಡ್ತೀರಿ, ಏನ್ ಸಮಸ್ಯೆ ಅಂತ ಹೇಳಿ ಶೋಕಾಸ್ ನೋಟಿಸ್ ಬಂದಿತ್ತು. ಆದ್ರೆ ವಿಜಯೇಂದ್ರ ಹಾಗೆ ಯಡಿಯೂರಪ್ಪ ಅವರ ವಿರುದ್ಧ ಸದಾ ಗುಡುಕ್ತಲೇ ಇದ್ದಂತಹ ಯತ್ನಾಳ್ ಅವರಿಗೆ ಕೇಂದ್ರ ಹೈಕಮಾಂಡ್ ನೋಟಿಸ್ ಅನ್ನು ಕೊಟ್ಟು 72 ಗಂಟೆಗಳ ಒಳಗಾಗಿ ವಿವರಣೆಯನ್ನ ಕೇಳಿತ್ತು. ಆದ್ರೆ ಇದಕ್ಕೂ ಮುನ್ನ ಇವರು ಉತ್ತರವನ್ನ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಕೆಲವರು ಉತ್ತರವನ್ನ ಕೊಡ್ಲಿಲ್ಲ ಅಂತಲೂ ಹೇಳ್ತಾ ಇದ್ದಾರೆ. ಇನ್ನು ಕೆಲವರು ಇವರು ಕೊಟ್ಟಂತಹ ಉತ್ತರ ಹೈಕಮಾಂಡ್ಗೆ ಇಷ್ಟ ಆಗ್ಲಿಲ್ಲ, ಸರಿ ಬರ್ಲಿಲ್ಲ, ಇವರನ್ನ ಉಚ್ಚಾಟನೆ ಮಾಡ್ಲಾಯ್ತು ಅಂತಲೂ ಹೇಳ್ತಾ ಇದ್ದಾರೆ. ಆದ್ರೆ ಒಟ್ನಲ್ಲಿ ಏನಾಯ್ತು ಅಂತ ಹೇಳಿದ್ರೆ, ರೆಬೆಲ್ಸ್ ಅಂದ್ರೆ ಏನು BJPಯಲ್ಲಿ ಹುಟ್ಕೊಂಡಿದ್ದಂತಹ ಒಂದು ರೆಬೆಲ್ಸ್ ಟೀಮ್ ಇದೀಗ ಫುಲ್ ಸೈಲೆಂಟ್ ಆಯ್ತು, ಛಿದ್ರ ಛಿದ್ರ ಆಯ್ತು ಅಂತಾನೆ ಹೇಳ್ಬಹುದು. ಯತ್ನಾಳ್ ಅವರು ಹೊರಗೆ ಬಂದ್ರು, ಅಂದ್ರೆ ಪಕ್ಷದಿಂದ ಉಚ್ಚಾಟನೆ ಮಾಡಲಾಯಿತು. ಹೀಗಾಗಿ ಅವರ ಪ್ರಮುಖ ರೆಬೆಲ್ಸ್ಗಳ ಪ್ರಮುಖ ನಾಯಕ ಅಂತಾನೆ ಇವರನ್ನ ಏನು ಯತ್ನಾಳ್ ಅವರನ್ನ ಹೇಳಲಾಗ್ತಾ ಇತ್ತು. ಇದೀಗ ಅವರೇ ಪಕ್ಷದಿಂದ ಹೊರ ಬಂದ ಕಾರಣ ರೆಬೆಲ್ಸ್ಗಳ ಬಾಯಿ ಕಟ್ಟಿದಂತಾಗಿದೆ, ಅವರು ಸೈಲೆಂಟ್ ಆಗುವಂತಹ ಚಾನ್ಸಸ್ ಇದೆ. ಒಟ್ನಲ್ಲಿ ಯತ್ನಾಳ್ ಅವರ ಒಂದು ಏನಂತ ಹೋರಾಟಕ್ಕೆ ಯಾವುದೇ ಗೆಲುವು ಸಿಗಲಿಲ್ಲ. ಯತ್ನಾಳ್ ಅವರು ಸೋತ್ ಹೋದರು, ಪಕ್ಷದಿಂದ ಹೊರ ಬರುವಂತಾಯಿತು. ಮುಂದಿನ ದಿನಗಳಲ್ಲಿ ಯಾವೆಲ್ಲ ಬೆಳವಣಿಗೆಗಳು ನಡೆಯುತ್ತೆ, ಇವರ ಏನಾದರೂ ಉಚ್ಚಾಟನೆ ರದ್ದಾಗಿ ಮತ್ತೆ ಪಕ್ಷಕ್ಕೆ ಬರುವ ಸಾಧ್ಯತೆ ಇರುತ್ತಾ, ಇದೆಲ್ಲವನ್ನು ಕೂಡ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಧನ್ಯವಾದ.